RD ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಅಕ್ರಮವಾಗಿ ಸಂಗ್ರಹಿಸಿಟ್ಟ ಪಡಿತರ ಅಕ್ಕಿ ಗೋಡೌನಿನ ಮೇಲೆ ಅಧಿಕಾರಿಗಳ ದಿಢೀರ್ ದಾಳಿ. ಸ್ಥಳ ರಬಕವಿ ಬನಹಟ್ಟಿ. ಸುಮಾರು 2560 ಕೆಜಿ ಪಡಿತರ ಅಕ್ಕಿ ವಶಪಡಿಸಿಕೊಂಡ ಅಧಿಕಾರಿಗಳು. ಸ್ಥಳಕ್ಕೆ ಆಗಮಿಸಿದ ಪೊಲೀಸ್ ಪಿಎಸ್ಐ ಹಾಗೂ ಸಿಬ್ಬಂದಿಗಳು ಮತ್ತು ಆಹಾರ ಇಲಾಖೆಯ ಅಧಿಕಾರಿಗಳು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ಶ್ರೀ ರಾಘವೇಂದ್ರ ದೇವಸ್ಥಾನ ಹತ್ತಿರ ಇರುವ ರಾಘವೇಂದ್ರ ಗಂಗಪ್ಪ ತೇಲಿ ಅವರ ಮನೆಯ ಮೇಲೆ ದಿಢೀರ್ನೆ ದಾಳಿ ನಡೆಸಿದ ಅಧಿಕಾರಿಗಳು 2.5 ಟನ್ ಪಡಿತರ ಅಕ್ಕಿ ವಶಪಡಿಸಿಕೊಂಡು ನಾಲ್ಕು ಜನರ ಮೇಲೆ ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. A1 ಆರೋಪಿ ರಾಘವೇಂದ್ರ ಗಂಗಪ್ಪ ತೇಲಿ, A2 Mansoor Alauddin Syed, A3 Mallappa Venkappa Athani, A4 Savita ಗಂಡ ರಾಘವೇಂದ್ರ ತೇಲಿ ಆರೋಪಿಗಳಾಗಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಸುಮಾರು ವರ್ಷಗಳಿಂದ ಇದು ನಡೀತಾನೆ ಬಂದರೂ ಕೂಡ ಇಲ್ಲಿಯ ಅಧಿಕಾರಿಗಳು ಮಾತ್ರ ಮೂಕ ಪ್ರೇಕ್ಷಕರಂತೆ ಇದ್ದಾರೆ. ಇಲ್ಲಿ ಇನ್ನೂ ಸುಮಾರು ಜನರು ಇದನ್ನೇ ಕಸುಬು ಮಾಡಿಕೊಂಡು ಇನ್ನೂ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಕುಳಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. A1 ಆರೋಪಿಯಾದ ರಾಘವೇಂದ್ರ ಗಂಗಪ್ಪ ತೇಲಿ ಈತನ ಮೇಲೆ ಈ ರೀತಿ ಸಾಕಷ್ಟು ಕೇಸ್ ದಾಖಲಾಗಿರುವುದು ಕಂಡು ಬಂದಿದೆ ಎಂದು ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ವರದಿ ರವಿ ದೊಡ್ಮನಿ, RD news, Bagalkot.
ಅಲ್ಲಿ ಅಂದ್ರೆ ಹೆಂಗ? ಅಧಿಕಾರಿಗಳು ಅಲ್ಲಿ ಅಂದ್ರೆ ನಾವು ನಿಂದ್ರನ್ರೇನು?
ಮುಂದೆ ಕೊಟ್ಟಮ್ಮ.
ನಂಬರ್ ಏನ್ರಿ?
K 49 2107.
ಅಲ್ಲಿ ಯಾರು ಸಿಗ್ತಾರೆ ನೋಡ್ರಿ.
7.
ಹಾಗೆ ಇದು ವ್ಯವಹಾರ ನಡ್ತೈತಪ್ಪ ಅಂತಂದ್ರೆ ನಾವು ಅಂಕಿ ಸಂಖ್ಯೆ ಹೇಳಬೇಕಾಕೈತಿ. ಯಾಕಂದ್ರೆ ನಮ್ಮ ಕಣ್ಣು ಮುಂದನ ಆದಂಥ ಘಟನೆಗಳು. ಸರ್ಕಾರ ನಮ್ಗೆ ಫ್ರೀಯಾಗಿ ಅಕ್ಕಿ ಕೊಟ್ರೆ 18ರಿಂದ 20 ರೂಪಾಯಿಯನ್ನ ತಗೋತಾರ, ಅದರಿಂದ 30, 35 ರೂಪಾಯಿಗೆ ಮಾರ್ತಾರ. ಇದು ಬಡವರ ಮೇಲೆ ಹೊಟ್ಟೆ ಮೇಲೆ ಕಾಲು ಹೊಂದಲ್ಲೋ, ಇದು ಅನ್ಯಾಯ ಹೊಂದಲ್ಲೋ, ಇದು ಭ್ರಷ್ಟಾಚಾರ ಹೊಂದಲ್ಲೋ? ಇದ್ರ ಬದ್ದಲ್ಲ ನಾವೆಲ್ಲರೂ ಭ್ರಷ್ಟಾಚಾರ ಮುಕ್ತ ಮಾಡಾಕ ಹೊಂಟಾಗ ಈ ಭ್ರಷ್ಟಾಚಾರ ಜನರ ಬಗ್ಗೆ ಕಡಿವಾಣ ಸರ್ಕಾರ ಹಾಕಬೇಕು ಅಂತ ಹೇಳಿ ನಾನು ಪತ್ರಿಕಾ ಮುಖಾಂತರ ಹೇಳ್ತೀನಿ.